ಆಗದು ಎಂದು, ಹೇ ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಹೇ ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೆತ್ತಲಾಗದು ಕಗ್ಗಲೆಂದು ಎದೆಗುಂದಿದ್ದರೆ ಶಿಲ್ಪಿ ಆಗುತ್ತಿತ್ತೆ ಕಲೆಗಳ ನಾಡು. ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಓಹೋಹೋ, ಏನಪ್ಪ ಸಿದ್ದಪ್ಪ, ಮುಂಜಾನೆ ಹಾಡಾಡಕತ್ಬಿಟ್ಟು ಕೈಲಾಗದು ಎಂದು ಕೈ ಕಟ್ಟಿಕೊಳ್ತಾರೆ ಅಂತಂದೆ. ಹ್ಞೂ ಅಕ್ಕ ಭಾರಿ ಜೋಶ್ನಾಗ ಇದ್ದಂಗದಿ. ಹಾಂ ಬಾ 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 ಸಿದ್ದಪ್ಪನ. ಹೆಂಗದೆ, ಆರಾಮದಿ ಇಲ್ಲ? ಯಾಕೆ ಒಂದು ವಾರದಿಂದ ಊರಾಗ ಕಂಡಿಲ್ಲ ನೀನು? ಏನಾತೋಪ ನಿಂದ? ನಾ ಎಲ್ಲಿ ಹೋಗ್ಲಿಪ್ಪ ಊರು ಬಿಟ್ಟ. ಇಲ್ಲೇ ಊರಾಗ ಇದ್ದೆ, ಹೊರಗಿಲ್ಲೇ ಕಟ್ಟಿಗೆ ಬಂದು ಕುಂತಿಲ್ಲ ಸುಮಾರಿ ಕಟ್ಟಿಗೆ. ಹ್ಞೂ ಅದ ಮೊನ್ನೆ ನಿಂದ ಮಾತಾಡಕತ್ತಿದ್ವಿ ಸಿದ್ದಪ್ಪನ ಅಲ್ಲೇ ಕಟ್ಟಿ ಮ್ಯಾಗ. ಹಾಂ ನಂದು ಮಾತಾಡಕತ್ತಿದ್ರ? ಏನು ಮಾತಾಡಕತ್ತಿದ್ರು? ಅದ ಬೇಡ ಬಿಡು ಸಿದ್ದಪ್ಪನ, ಸುಮ್ಮ ಹೇಳ್ಯಾರ ನೀ ಬಾ ಬೇಜಾರು ಮಾಡ್ಕೋತಿ. ಏ ಹಂಗಂದ್ರೆ ಹೆಂಗು ಹೇಳಿ, ಏನು ಮಾತಾಡಕತ್ತಿದ್ರು ಹೇಳು. ಅದ ಇವರು ಯಜಮಾನ್ರು ಹೇಳಾಕತ್ತಿದ್ರ, ನಿಮ್ದೇನ ಆಸ್ತಿ ಗಿಸ್ತಿದ ಭಾಳ ಜಗಳ ನಡ್ಯಾಕತ್ತಿತ್ತಂತಲ್ಲ, ಮತ್ತು ನಿಂದ ನಿಮ್ಮ ತಮ್ಮನ ಜೊತೆ ಭಾಳ ಜಗಳ ಗಿಗಳ ನಡ್ಯಾಕತ್ತಿತ್ತಂತ, ಹಿಂಗಾಗಿ ನೀ ಬಂದಿಲ್ಲ, ಊರಾಗ ಎಲ್ಲಿ ಕಾಣಿಸ್ಕೊಂಡಿಲ್ಲ, ಕಾಣಿಸ್ಕೊಂಡ್ರೆ ಎಲ್ಲಿ ಮರ್ಯಾದೆ ಹೋಕತ್ತಂತಂದ ಕಾಣಿಸ್ಕೊಂಡಿಲ್ಲ ಅಂತ ಅಂತಂದೊಂದು ಸುದ್ದಿ ಬಂತಪ್ಪ. ಅಲ್ಲಪ್ಪ ಸಿದ್ದಪ್ಪ, ಎಲ್ಲಾರ ಮನ್ಯಾಗೂ ಜಗಳ ಸಾಮಾನ್ಯ, ಸರ್ವೇ ಸಾಮಾನ್ಯ. ಅದನ್ನು ಕಟ್ಟಿ ಮ್ಯಾಗ ಚರ್ಚೆ ಮಾಡ್ತಾರಂತನೂ ಗೊತ್ತ. ಅಲ್ಲ, ಅಲ್ಲಿ ಚರ್ಚೆ ಮಾಡಿದ್ದ ನೀ ಸೀದಾ ಬಂದು ನನ್ನ ಮುಂದೆ ಹೇಳಕತ್ತಿಯಲ್ಲ, ಯಾಕೆ ಊರಿನ ಮಂದಿಗೆ ನನ್ನ ಜೊತೆ ಜಗಳ ಹಚ್ಬೇಕಂತ ಮಾಡ್ಯಾನ? ಏ ಸಿದ್ದಪ್ಪನ, ಆ ಥರ ಮನಸ್ಸು ನಂದಿಲ್ಲ, ಜಗಳ ಹಚ್ಬೇಕಂತಂದೇನಿಲ್ಲ. ನಿನ್ನ ಬಗ್ಗೆ ನಾವೇನು ಕೆಟ್ಟ ಕೆಟ್ಟದಾಗೇನು ಮಾತಾಡಿಲ್ಲ, ಇದ್ದಿದ್ದ ಮಾತಾಡೀವಿ. ಹೋಟೆಲ್ ಇವ್ರ ಮಾಲಕರ ಕೇಳಿರ, ಯಾಕೆ ನಮ್ಮ ಸಿದ್ದಪ್ಪನ ಬಂದಿಲ್ಲ, ಕಟ್ಟಿಗೆ ದಿವಸ ಬರಾವ, ಅವನ ಮಾತು ಕೇಳಿರ ಸ್ವಲ್ಪ ನಮಗೂ ಟೆನ್ಷನ್ ಹೊಕ್ಕತಿ, ಊರ್ದೆಲ್ಲ ತಿಳ್ಕೊಂಡಾನ, ರಾಜಕೀಯದೆಲ್ಲ ಮಾತಾಡ್ತಾನ ಅಂತಂದ ಅಂದ್ರೆ. ಹಿಂಗಾಗಿ ಅದಕ್ಕೆ ಉತ್ತರ ಅಲ್ಲಿ ಯಾರೋ ಕುಂತಿದ್ರು ಅಣ್ಣಾರ ಅವ್ರು ಅಂದ್ರೆ, ಇಲ್ರಿ ಅವ್ರ ಮನ್ಯಾಗ ಅವ್ರ ತಮ್ಮ ಅವರಿಬ್ರು ಅಂತಮ್ರ ಜಗಳ ನಡೆದೈತಿ, ಆಸ್ತಿ ಪಾಲ್ ಸಂಬಂಧ ಭಾಳ ಜಗಳ ಮಾಡಾಕತ್ತಾರ, ಹಿಂಗಾಗಿ ಅವ ಬಂದಿಲ್ರಿ ಅಂತ ಅಂದ. ಅಷ್ಟ ಸಿದ್ದಪ್ಪನ. ತಗೊಳಪ್ಪ, ನೀ ಅಟ್ಟಕ್ಕೆ ಎಲ್ಲ ಊರ ಮಂದಿಗೆ ಡಂಗೂರ ಸಾರ್ಕೊಂಡು ಹೊಂಟ್ಬಿಟ್ಟೇನ? ಹಾಂ ಏ ಸಿದ್ದಪ್ಪನ, ಹಂಗೇನಿಲ್ಲ, ನಾ ಯಾರಿಗೂ ಹೇಳೋದಿಲ್ಲ, ಯಾರಿಗೂ ಹೇಳೂನೂ ಇಲ್ಲ. ಯಪ್ಪ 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 ಯಪ್ಪ, ಹೆಂಗೆ ನಂಬಬೇಕು ನಿನ್ನ? ಇಲ್ಲೇ ನನ್ನ ಮುಂದೆ ಹೇಳಿದ್ದೆ, ನಾ ಹೇಳಿದ್ದೆ. ಇನ್ನು ಊರ ಮಂದಿ ಹೇಳೋದಿಲ್ಲ ಅಂತ ಏನು ಗ್ಯಾರಂಟಿ ನೀನು? ಸಿದ್ದಪ್ಪನ, ನಾ ಇನ್ನೊಂದು ಕೇಳ್ಪಟ್ನೆಲ್ಲ, ಅದ ಕರೆಯನ? ಏನು ಹೇಳ? ಏನು ಕೇಳ್ಪಟ್ಟಿವಪ್ಪ? ನಿನ್ನ ಜೊತೆ ಮಾತಾಡಕ್ಕೆ ನನಗೆ ಹೆದರಿಕೆ ಅನ್ಸಾತೈತೆ ನೋಡು. ಹಾಂ, ಅಂಥದ್ದೇನು ಕೇಳ್ಪಟ್ಟೆ ನನ್ನ ಬಗ್ಗೆ? ಇದು ನಿಮ್ಮ ಹೆಣ್ಮಕ್ಳ ನಿನ್ನ ಬಿಟ್ಟು ಹೋಗ್ಯಾರಂತಲ್ಲ, ಅದ ಕರೆಯನ? ಲೇ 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 ಸಿದ್ಧ, ನನ್ನ ಬುಡಕ್ಕ ಬಂದಿಲ್ಲ ನೀನು. ಯಾಕೆ ಯಾಕೆ ಸಿದ್ದಪ್ಪನ, ಏನಾತ? ಲೇ ಅಪ್ಪ, ನನ್ನ ಹೆಂಡ್ತಿ ಆಕಿನ ತವ್ರ ಮನೆಗೆ ಹೋಗ್ಯಾಳ. ಇಲ್ಲಿ ಜಗಳ ಕಿರಿಕಿರಿ ಕೇಳಕ್ಕಾಗಲ್ದ ತವ್ರ ಮನೆಗೆ ಹೋಗ್ಯಾಳ, ಒಂದು ತಿಂಗಳ ಆತ. ಹಾಂ ಅಂಥೇಳಿ ನೀ ಎಲ್ಲರಿಗೂ ಇಂಥದ್ದು ಹೇಳ್ಕೊಂತ ಬರಾಕತ್ತೇನ? ನಂದ ಆಕಿ ನಡುವೆ ಬಾಳೆ ನಡುವೆ ಏನೂ ಇಲ್ಲ, ಬೆರಕೇನು ಬಿಟ್ಟಿಲ್ಲ, ನಾವಿಬ್ಬರು ಚಂದ ಇದ್ದೀವಿ. ಹಾಂ, ಇಂದಲ ನಾಳೆ ಬರ್ತಾಳ, ಇಂದಲ ನಾಳೆಲ್ಲ ನಾನು ಹೋಗಿ ಕರ್ಕೊಂಬರ್ತೇನೆ ಮುಂದಿನ ತಿಂಗಳು. ಇಲ್ಲಿ ಕಿರಿಕಿರಿ ನೋಡೋಕ್ಕಾಗಲ್ದ ಆಕಿಗೆ ಊಟ ಗೀಟ್ ಸೇರ್ವಲ್ತಿತ್ತ. ಹಾಂ, ಹಿಂಗಾಗಿ ನಾನು ಹೋಗ್ಬಾ ಅಂತಂದ ಕಳಿಸಿನಿ. ನೀ ಇದ್ದಿದ್ದ ಇಲ್ಲದ್ದ ಎಲ್ಲ ಡಂಗ್ರ ಸಾರ್ಕೊತ್ ನನ್ನ ಮರ್ಯಾದೆ ತೆಗ್ಯಾಕತ್ತಿಯಪ್ಪ. ಏ ಇಲ್ಲ ಸಿದ್ದಪ್ಪ, ನಂಗೆ ಸ್ವಲ್ಪ ಡೌಟ್ ಇತ್ತ, ಕೇಳೀನಿ. ನೀ ಏನು ಹಂಗೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನಾನು ಆ ಅರ್ಥದಾಗ ಕೇಳಿಲ್ಲ, ನಿನ್ನಿಂದ ದೂರ ಹೋಗ್ಯಾರನ, ತವ್ರ ಮನೆಗೆ ಹೋಗ್ಯಾರನ ಅಂತ ನಾ ಕೇಳಿದ್ದ ಅರ್ಥ. ನೀ ಹಂಗಂದ ಅಪಾರ್ಥ ಮಾಡ್ಕೊಂಡು ಅಷ್ಟ. ಯಪ್ಪ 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 ಯಪ್ಪ, ಹಾಂ, ಸ್ವಲ್ಪ ಏನಾರ ಊರಾಗ ಆದ್ರೆ ಎಲ್ಲ ಮಾಹಿತಿ ನಿನ್ನ ಕಡೆ ಇರುತ್ತೆ ನೋಡಿ ಸಿದ್ದಪ್ಪನ. ಹಾಂ, ಹಂಗೇನಿಲ್ಲಣ್ಣ. ಅಪ್ಪ, ನಿನ್ನ ಕೈ ಮುಗಿತೀನಿ, ಇದನ್ನೆಲ್ಲ ಯಾರ ಮುಂದೆ ಹೇಳಕ್ ಹೋಗ್ಬೇಡ. ನನ್ನ ಹೆಂಡ್ತಿ ನನ್ನ ಬಿಟ್ಟು ಹೋಗಿಲ್ಲ, ನನ್ನ ಹೆಂಡ್ತಿ ನನ್ನ ಬಿಟ್ಟು ಹೋಗಿಲ್ಲ, ತವ್ರ ಮನೆಗೆ ಹೋಗ್ಯಾಳ, ಸ್ವಲ್ಪ ದಿನ ಇದ್ದು ಬರೋಣ ಅಂತಂದ. ಓ ಹೌದಣ್ಣ, ಹಂಗಾರ ಆಯ್ತು. ಯಪ್ಪ, ನೀನು ಬೇಡ, ನಿನ್ನ ಸವಾಸನೂ ಬೇಡ. ಏ ಏ ಸಿದ್ದಪ್ಪನ ಸಿದ್ದಪ್ಪನ, ಓ ಗೋ ಮಾರ, ಎಲ್ಲರೂ ಹಿಂಗೆ ಮಾಡ್ತಾರೆ ನೋಡ ಅಂದ್ರೆ. ಅಲ್ಲ, ನಾ ಏನಾರ ಹೇಳಿರ, ನಾ ಏನಾರ ಮಾತಾಡ್ರ ಅದನ್ನ ಒಟ್ಟು ಭಾಳ ಸೀರಿಯಸ್ ತೊಗೊಂಡ್ಬಿಡ್ತಾರೆ. ನನ್ನ ಜೊತೆ ಮಾತಾಡ್ದ ಕಡಿಮೆ ಮಾಡಿಬಿಟ್ಟಾರ ಇವ್ರಿನ ಜನ. ಏನು ಮಾಡಬೇಕು ಯಪ್ಪ? ಹಿಂಗಾದ್ರೆ ನಾ ಈ ಊರಾಗ ಇರ್ಬೇಕು ಇಲ್ಲ ಉಗಾಂಡಕ್ಕೆ ಹೋಗಿ ಸೆಟ್ಲ್ ಆಗ್ಬೇಕು ಅಂತ ಒಂದು ತಿಳಿವಲ್ತಪ್ಪ. ಅಪ್ಪ ದೇವ್ರ, ಈ ಊರಾನ ಮಂದಿಗೆ ಸ್ವಲ್ಪ ಬುದ್ಧಿ ಕೊಡಪ್ಪ ನನ್ನ ಜೊತೆ ಬದುಕಾಕ.